ದಿನಾಂಕ 23-12-2025ರಂದು ಮಾಜಿ ಪ್ರಧಾನಮಂತ್ರಿ ಶ್ರೀಯುತ ಚರಣ್ ಸಿಂಗ್ ಚೌಧರಿಯವರ ಜನ್ಮದಿನಾಚರಣೆ ಕಿಸಾನ್ ಜಾಗೃತಿ ವಿಕಾಸ ಸಂಘದ ವತಿಯಿಂದ ಮುಂಡರಗಿ ಪಟ್ಟಣದಲ್ಲಿ ದಿನಾಂಕ 23-12-2025ರಂದು ಭಾರತದ ಮಾಜಿ ಪ್ರಧಾನಮಂತ್ರಿ ಶ್ರೀಯುತ ಚರಣ್ ಸಿಂಗ್ ಚೌಧರಿಯವರ ಜನ್ಮದಿನಾಚರಣೆಯನ್ನು ತೋಂಟದಾರ್ಯ ಮಠದಲ್ಲಿ ಆಚರಿಸುವುದಾಗಿ ಕಿಸಾನ್ ಜಾಗೃತಿ ವಿಕಾಸ ಸಂಘದ ಜಿಲ್ಲಾಧ್ಯಕ್ಷರಾದ ನಿಂಗಪ್ಪ ಭಂಡಾರಿ ಮತ್ತು ತಾಲೂಕಾ ಅಧ್ಯಕ್ಷರಾದ ವಿಎಸ್ ಗಟ್ಟಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಂಜುನಾಥ್ ಉಪ್ಪಾರ್, ಶಿವರಾಜ್ ಅಸುಂಡಿ, ಅಶೋಕ್ ಹೊಸ್ಮನಿ ಮತ್ತು ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಜರಿದ್ದರು. Bureau report Arjun Hosmani, Prajapower TV, Mundargi.
7-12-2025ರಂದು ಸನ್ಮಾನ್ಯ ಶ್ರೀ ಭಾರತದ ಆರನೆಯ ಪ್ರಧಾನಿ ಮಂತ್ರಿ ಆದಂಥ ಶ್ರೀಯುತ ಚರಣ್ ಸಿಂಗ್ ಚೌಧರಿಯವರ ಜನ್ಮ ದಿನಾಚರಣೆಯನ್ನು ಆಚರಿಸಲು ಇಂದು ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನು ನಾವು ಆಯೋಜನೆ ಮಾಡಿದ್ವಿ. ಆ ಸಭೆಯಲ್ಲಿ ವಿವಿಧ ಭಾಗಗಳಿಂದ ತಾಲೂಕಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಕೂಡ ಈ ಸಭೆಗೆ ಆಗಮಿಸಿದರು. ಅವರ ಎಲ್ಲರ ಚರ್ಚೆಯ ಮೇರೆಗೆ ತಾಲೂಕಾ ಘಟಕ ಮುಂಡರಗಿ ಕಿಸಾನ್ ಜಾಗೃತಿ ವಿಕಾಸ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ದಿನಾಂಕ 23-12-2025ರಂದು ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಮುಂಡರಗಿ ಶಾಖಾ ಮಠದಲ್ಲಿ ಆಯೋಜಿಸಲಾಗಿದೆ. ಅದಕ್ಕೋಸ್ಕರ ಈ ಒಂದು ಚೌಧರಿಯವರ ಜನ್ಮ ದಿನೋತ್ಸವದ ಅಂಗವಾಗಿ ಇವತ್ತು ಪೂರ್ವಭಾವಿ ಮೀಟಿಂಗನ್ನು ಕರೆದಿದ್ವಿ ಅಂತ ಹೇಳಲು ನಾನು ಇಚ್ಛೆಪಡ್ತೀನಿ. ಗಟ್ಟಿ, ಕಿಸಾನ್ ಜಾಗೃತಿ ವಿಕಾಸ ಸಂಘ ತಾಲೂಕು ಅಧ್ಯಕ್ಷರು, ಮುಂಡರಗಿ.
ಪ್ರವಾಸಿ ಮಂದಿರದಲ್ಲಿ ಕಿಸಾನ್ ಜಾಗೃತ ವಿಕಾಸ್ ಸಂಘದ ಎಲ್ಲ ಮೂರು ತಾಲೂಕುಗಳು, ಶಿರಹಟ್ಟಿ, ಲಕ್ಷ್ಮೇಶ್ವರ ಮತ್ತು ಮುಂಡರಗಿ ಮೂರು ತಾಲೂಕುಗಳು ಸೇರಿ ಚರಣ್ ಸಿಂಗ್ ಚೌಧರಿ ಅವರ ದಿನಾಚರಣೆಯನ್ನು, ಜನ್ಮದಿನವನ್ನು 23-12-2025ರಂದು ತೋಂಟದಾರ್ಯ ಮಠದಲ್ಲಿ ನಾವು ನಿರ್ಧಾರ ಮಾಡಿವಿ, ಇದನ್ನು ಫಂಕ್ಷನ್ ಮಾಡ್ಬೇಕಂತಂದು. ಆದ ಕಾರಣ ಎಲ್ಲ ತಾಲೂಕಾ ಘಟಕದವರು, ಆಮ್ಯಾಗ ತಾಲೂಕಾ ಸದಸ್ಯರು ಎಲ್ಲರೂ ಸೇರಿ ಒಪ್ಪಂದ ಮಾಡಿ ಈಗ ಅಲ್ಲಿ ಆ ಕಾರ್ಯಕ್ರಮ ಮಾಡ್ಬೇಕಂತ ನಾವು ಇಚ್ಛೆಪಟ್ಟಿದ್ವಿ. ನಾವೆಲ್ಲರೂ ಕೂಡ್ಕೊಂಡು ಸೇರಿ 23ನೇ ತಾರೀಕು ಅಂದ್ರೆ ಬೆಳಿಗ್ಗೆ 10 ಗಂಟೆಯಿಂದ 11ರವರೆಗೆ ಈ ಕಾರ್ಯಕ್ರಮವನ್ನು ಅಲ್ಲಿ ನೆರವೇರಿಸ್ಬೇಕಂತ ನಮ್ಮ ಎಲ್ಲ ಸಂಘಟನೆ ಸಂಘದ ಎಲ್ಲ ತಾಲೂಕಾ ಘಟಕದವರು ಎಲ್ಲರೂ ಸೇರ್ಕೊಂಡು ನಿರ್ಧಾರ ಮಾಡಿವಿ. ಆ ಕಾರಣ ಈ ಸಭೆಯಲ್ಲಿನ ಮುಕ್ತಾಯ ಮಾಡ್ತೀವಿ. ನಿಂಗಪ್ಪ ದೇವೇಂದ್ರಪ್ಪ ಭಂಡಾರಿ, ಕಿಸಾನ್ ಜಾಗೃತ ವಿಕಾಸ್ ಸಂಘದ ಜಿಲ್ಲಾಧ್ಯಕ್ಷರು.